ಪಾಪುಗೆ ಓ ಫ್ಯಾನ ಕೊಟ್ಬಿಟ್ಟು ಬರ. ಸಂಗು ಮೆಕ್ಕೋಗದೆ ಹೋಗವ ಪೂಜಾ.
ರೆಕಾರ್ಡ್ ಆಯ್ತೈತಾ? ಹ್ಞೂ, ಆಯ್ತೈತೆ.
ಆಗ್ತದೆ. ಚೆನ್ನಾಗಿ ವಿದ್ಯೆ. ಅಲ್ಲೇ ಕುತ್ಕೊಬೇಡ.
ಪರವಾಗಿಲ್ಲ ಪರವಾಗಿಲ್ಲ.
ಅಯ್ಯೋ, ಅಂದರೆ ಪೇಷನ್ಸ್ ಇರಲ್ವಲ್ಲ ಸ್ವಲ್ಪ ಜಾಗದಲ್ಲಿ. ಹಾಯ್ ಮಚಾಸ್ ಅಂಡ್ ಮಚಿ, welcome to my YouTube channel. Varamahalakshmi ಪೂಜೆ ಎಲ್ಲ ಮುಗಿಸಿ ಆದ್ಯ ಮತ್ತು ನನ್ನ ಮಕ್ಕಳೆಲ್ಲ ಹೊರಟರು. ನಂತರ ನಾನು ಬಂದು ಏನಪ್ಪ ಅಂತೇಳಿದ್ರೆ ಪುನಃ ಪೂಜೆ ಮಾಡಬೇಕಿತ್ತು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಕೆಲವೊಂದು ಮನೆಗಳಿಗೆ ಅರ್ಶಿನ ಕುಂಕುಮಕ್ಕೆ ಹೋಗಬೇಕು ಮತ್ತು ಅಕ್ಕಪಕ್ಕದ ಮನೆಯವ್ರನ್ನ ಅರ್ಶಿನ ಕುಂಕುಮಕ್ಕೆ ಕರಿಬೇಕು. ಈ ಒಂದು ಬ್ಲಾಗ್ಗೆ ಎಲ್ರಿಗೂ welcome. ಮತ್ತು ಇವತ್ತು ಎಲ್ಲ ಹೇಗಿತ್ತು ಅನ್ನೋದ್ರ ಬಗ್ಗೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮ್ಮ ಬಾಯ್. ನಂತರ ರೆಡಿ ಆಗಿಬಿಟ್ಟು ಎಲ್ಲ ಅಕ್ಕಪಕ್ಕದ ಮನೆಯವ್ರನ್ನ ಕರಿಬೇಕು ಮತ್ತು ಅವ್ರ ಮನೆಗೆ ಹೋಗಬೇಕು ಅರ್ಶಿನ ಕುಂಕುಮಕ್ಕೆ ಅಂತ ಹೊರಟೆ.
ಪಾಪುಗೆ ಓ ಫ್ಯಾನ ಕೊಟ್ಬಿಟ್ಟು ಬರ.
ಸೊ ಬಂದಿದ್ದೀನಿ ನೋಡಿ, ಎಲ್ಲರ ಮನೆದು ವೀಡಿಯೋಸ್ನ ತೋರಿಸ್ತೀನಿ, ದೇವರು ಹೇಗೆ ಕೂರಿಸಿದ್ದಾರೆ ಅಂತ.
ಸಂಗು ಮೆಕ್ಕೋಗದೆ ಹೋಗವ ಪೂಜಾ.
ಎಲ್ರೂ ಆ ತಾಯಿ ಆಶೀರ್ವಾದನ ಪಡ್ಕೊಳ್ಳಿ.
ಬ್ಲೌಸು ಚೆನ್ನಾಗದೆ, ನೀನು ಚೆನ್ನಾಗಿದೀಯ, ನಿನ್ ಸೀರೆನೂ ಚೆನ್ನಾಗದೆ. ನಂದೇ ಕಣ್ಣು ದಿಷ್ಟಿ ತಾಕ್ಬಿಡ್ತದಪ್ಪ ನಿನ್ಗೆ.
ಹೌದಮ್ಮ.
ಅಲ್ಲಿ ಅಡುಗೆ ಮನೆ ಕಟ್ಟೆ ಮೇಲೆ ಇಡು.
ಬಾಪಮ್ಮ.
ಬಾ ಮಗಳ, ಕೊಡ್ಲಂದೆ ಕೊಡುವ.
ರೆಕಾರ್ಡ್ ಆಯ್ತೈತಾ? ಹ್ಞೂ, ಆಯ್ತೈತೆ.
ಆಗ್ತದೆ. ಚೆನ್ನಾಗಿ ವಿದ್ಯೆ ಬರಬೇಕು, ಚೆನ್ನಾಗಿ ಮಾತಾಡಬೇಕು ನನ್ನ ಜೊತೆ.
ನೀವೇನಾರು ಮಾಡೋದಲ್ವಾ ಸ್ವಲ್ಪ?
ಹ್ಞೂ ಬರ್ತಾಳೆ, ನನ್ನ ಜೊತೆ ಮಾತಾಡ್ತಾಳೆ.
ಹೌದಾ?
ಓಹ್, ನಮ್ಮನೆ ಪಕ್ಷಿ ಎಲ್ಲ ಇತ್ತಲ್ಲ, ಪಕ್ಷಿ ನೋಡಕ್ ಬರ್ತಾಳೆ ಅವಳು, ಅವನ ತಮ್ಮ, ಅವನಂತೂ ಫೇವ್ರೇಟು.
ಹಾಂ ಹಾಂ, ಎಲ್ಲ ಬರ್ತಾರಾ? ಇವಳು ಇಷ್ಟ ಇಲ್ಲ ನಿಂಗೆ?
ಯಾರು?
ಇವಳು ತುಂಬ ಇಷ್ಟ, ಅದಕ್ಕೆ ಮತ್ತೆ ಅನ್ನೋದು.
ತುಂಬ ಇಷ್ಟ. ಹ್ಞೂ.
ನಿಮ್ಮಂಥವ್ರ ಆಶೀರ್ವಾದ ಇರಬೇಕು.
ಅಯ್ಯೋ, ಒಳ್ಳೇದಾಗ್ಲಿಕ್ಕಂತ
ಇನ್ನೊಂದ್ಸತಿ ಮಾಡಿ.
ಏನೋ ಆಯಿತು. ಚೆನ್ನಾಗಿ ಮಾಡಿದ್ದೀರ. ಅಂದರೆ ದೇವ್ರ ಮನೆಗಿಂತ ಸಪ್ರೇಟಾಗಿ ಕೂರಿಸ್ಕೊಳ್ಳಿ.
ಹ್ಮ್.
ಯಾಕಂದ್ರೆ ದೇವ್ರ ಮನೇಲಿ ಕೂರಿಸಿದ್ರೆ ನಾವು ತೆಗೆದ್ಬಿಡ್ತೀವಲ್ಲ, ದೇವ್ರನ್ನ ತೆಗ್ದಂಗೆ ಆಯ್ತದೆ.
ಹಾಂ. ಓ ಹೌದಾ?
ಅದಕ್ಕೇನು ಅಂತ ಹೇಳಿದ್ರೆ ನಾವು ಸಪ್ರೇಟಾಗಿ ಇದು ಮಾಡಬೇಕು.
ಹಾ.
ಅಂದರೆ ಪೇಷಸ್ ಇರಲ್ವಲ್ಲ, ಸ್ವಲ್ಪ ಜಾಗದಲ್ಲಿದ್ದಾಗ ಕೂರಿಸ್ಬೋದು, ಒಂದಿನ ಬೇಕಾದರೂ ಅಂತ. ಚೆನ್ನಾಗಿದೆ. ನಾನು ಕಮ್ಮಿ ಅಂತ ಹೇಳಿದ್ರು ಒಂದು ಮೂವತ್ತು ನಲ್ವತ್ತು ಮನೆಗೆ ಹೋಗಿದ್ದೆ. ಸೊ ಇಲ್ಲಿ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದರು, ಫ್ರೆಂಡ್ಸ್ಗಳಿದ್ದರು, ಮತ್ತು ನಮ್ಮ ಅಕ್ಕಪಕ್ಕದ ಮನೆಯವರಿದ್ದರು. ಸುಮಾರು ಮನೆಗಳು ನಾನು ಕರೆದಿದ್ದ ಮನೆಗಳು ಎಲ್ಲರಿಗೂ ಹೋಗಿದ್ದೀನಿ. ಸೊ ಸಾರಿ, ಕಾಲ್ ಮಾಡಿ ಕರೆದಂಥ ಸಬ್ಸ್ಕ್ರೈಬರ್ಸ್ ಕೆಲವು ಮನೆಗಳಿಗೆ ಹೋಗೋಕ್ಕಾಗಿಲ್ಲ, ದಯವಿಟ್ಟು ಬೇಜಾರಾಗಬೇಡಿ, ಓಕೆನಾ? ಮತ್ತೊಂದು ದಿನ ಬಂದೇ ಬರ್ತೀನಿ ಖಂಡಿತವಾಗ್ಲೂ ನಿಮ್ಗಳಿಗೋಸ್ಕರ ನಿಮ್ಮ ಮನೆಗೆ ಬರುವಂಥದ್ದು ಸಮಯ ಬಂದೇ ಬರುತ್ತೆ, ಓಕೆ?
ನೋಡಲ್ಲಿ ಅಪ್ಪ ಬರ್ತಾರೆ.
ವಾ, ನಿಮ್ಮ ಪಾಪು ಬಂದಿದೆ. ಏ ಹೂವೇ ರೈಟ್ ಆಂಟಿ, ಡಿಮೈಂಡ್ ಹೂವೇ ರೈಟ್. ಅಯ್ಯೋ, ಅಲ್ಲೇ ಕುತ್ಕೊಬರ.
ಪರವಾಗಿಲ್ಲ ಪರವಾಗಿಲ್ಲ, ಇರಲಿ ಇರಲಿ.
ಅಯ್ಯೋ,
ಶರತ್ತು ರಜಾನಾ?
ಸೀರೆ ಚೆನ್ನಾಗಿ ಕೊಡ್ತೀನಿ, ಕವರ್ ಕೊಡಲಿ,
ಹಾಂ, ಇದ್ರೆ ಒಳ್ಳೇದು.
ಕೊಡ್ತೀನಿ.
ಇಲ್ಲಿ ಬನ್ನಿ. ಸರಿ, ನನ್ನ ಮಗಂದು ಎಂಗೇಜ್ಮೆಂಟ್ ಸೂಚಿ.
ಅಯ್ಯೋ, ಇವಾಗ ಎಲ್ರಿಗೂ ಹಂಗೆ ಕೊಡ್ತಾ ಇದ್ದೀರಾ ನೀವು? ಒಂದ್ಸತಿ ಬಿಡಿ, ಮಧ್ಯಾಹ್ನ ರಿಸೆಪ್ಷನ್ ಕರೀತೀರಲ್ಲ, ರಿಸೆಪ್ಷನ್ ಕಾಯಿ ಹಾಕ್ಬಿಡಿ ಅಂತ ಫಸ್ಟ್ ಫಸ್ಟ್ ಕಾಯಿ.
ಹೌದೌದೌದು, ಒಂದು ಫಂಕ್ಷನ್ ಇಟ್ಕೊಂತೀವಿ, ವೆಜ್ ನಾನ್ ವೆಜ್ ಎರಡು.
ಹ್ಞೂ, ಮನೆ ಹತ್ರನೇ
ಇರಲಿ ಇರಲಿ,
ವೆಜ್ ಕರೆಯುವಾಗ ನಮ್ಮನ್ನು ಕರೆದ್ವಿ, ನಾನ್ ವೆಜ್ ಕರೆಯುವಾಗ ನಮ್ಮ ಮನೆಯವ್ರನ್ನ ಕರೆದ್ವಿ.
ಒಂದೇ ದಿನ ಎರಡು ಕಡೆ ಅರೇಂಜ್ ಮಾಡ್ಬಿಡ್ತೀವಿ.
ಬಂದಿಲ್ಲ. ಆಮೇಲೆ ಕೆಲವ್ರು ಬರೋಕ್ಕೆ ನಾಚಿಕೆ ಇರ್ತದೆ.
ಯಾಕೆ ನಾಚಿಕೆ?
ಅದೇ ನಿಮ್ಮ ಮನೆಯಿಂದ ಇವಾಗ ಹೊಸ ಮನೆ ಆಗೈತಲ್ಲ,
ಹಾಂ ಹಾಂ.
ನಾಯಿ ಕಟ್ತಲ್ಲ ಪಕ್ಕದ ಮನೆ, ಒಬ್ಬರು ಒಂದು ಹುಡುಗಿನೂ ಅಲ್ಲ ಬ ಪಾಪ ಅವರೆಲ್ಲ ಬಂದು ನಾಚಿಕೆ.
ಹ್ಞೂ, ಏನು? ಒಬ್ಬ ಆಂಟಿ. ಹಾಂ,
ಹ್ಞೂ,
ಬಂದಾಗ ಕೈಲಿಸ್ಕೋಬೇಕು.
ರಿತು ಅಲ್ಲ?
ಹಾಂ, ರೀತು.
ದಾರ ಕಟ್ಟು.
ಹ್ಞೂ.
ನಂತರ ಸಂಜೆ ಮೇಲೆ ಒಂದು ಸತಿ ಪೂಜೆ ಮಾಡಿ ಇದು ಮಾಡಬೇಕು. ಸೊ ನಾನೇನು ಮಾಡಿದೆ, ಕ್ಲೀನಾಗಿ ಸಂಜೆ ಮೇಲೆ ಒಂದು ಸತಿ ಪೂಜೆ ಮಾಡಿದೆ. ಪೂಜೆ ಮಾಡಿ ತುಂಬ ಜನ ಬಂದಿದ್ದವ್ರಿಗೆಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಪ್ರಸಾದ ಕೊಟ್ಟು ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ಎಲ್ಲರಿಗೂ ಹೊಸ್ತನ ತರಲಿ ಮತ್ತು ಅವರ ಜೀವನದಲ್ಲಿ ಆದಷ್ಟು ಖುಷಿ ನೆಮ್ಮದಿನ ಕೊಡಲಿ, ಅವ್ರು ಏನು ಅಂದ್ಕೊತಾರೆ ಅದು ಈಡೇರಲಿ ಅಂತ ಕೇಳ್ಕೊತ ಈ ಒಂದು ಲಯನ ಕಂಪ್ಲೀಟ್ ಮಾಡಬೇಕು ಅಂದ್ಕೊತೀನಿ. ಯಾಕೆಂದರೆ ತುಂಬ ಖುಷಿಯಾಗುತ್ತೆ ನಿಮ್ಮ ಒಂದು ಸಪೋರ್ಟು ಸಹಕಾರ. ಯಾಕೆಂದರೆ ನಾನು ಪೂಜೆ ಮಾಡೋದು ಹೆಚ್ಚಲ್ಲ, ನೀವು ಅದನ್ನು ವೀಡಿಯೋಸ್ಗಳನ್ನ ನೋಡೋವಂಥದ್ದೇ ಮುಖ್ಯ. ನೀವು ನೋಡ್ತಾ ಇರೋದಕ್ಕೇ ನನಗೂ ಇನ್ನೂ ಇಂಟ್ರೆಸ್ಟಾಗಿ ಇನ್ನಷ್ಟು ವೀಡಿಯೋಸ್ಗಳನ್ನ ಮತ್ತಷ್ಟು ವೀಡಿಯೋಸ್ಗಳನ್ನ ನಿಮ್ಮ ಮುಂದೆ ತರೋ ಪ್ರಯತ್ನ ಮಾಡ್ತಾನೇ ಇರ್ತೀನಿ. ಸೊ ಇದರಲ್ಲಿ ನಿಮ್ಮ ಒಂದು ಸಪೋರ್ಟ್ ಇದ್ದ ಗಂಟನೂ ನಾನು ವೀಡಿಯೋ ಮಾಡೇ ಮಾಡ್ತೀನಿ. ನನಗಾಗಲಿ ಆಗದೇ ಇರಲಿ, ನನಗೆ ಹುಷಾರಿಲ್ಲದೆ ಹೋದರೂ ನಾನು ವೀಡಿಯೋ ಮಾಡೋದನ್ನಂತೂ ನಾನು ಬಿಟ್ಟೇ ಇಲ್ಲ. ಖಂಡಿತವಾಗ್ಲೂ ನಿಮ್ಮ ಒಂದು ಸಪೋರ್ಟ್ ತುಂಬ ಖುಷಿಯಾಗತ್ತೆ. ಜೊತೆಗೆ ಬಂದುಬಿಟ್ಟು ಇವತ್ತಿನ ಒಂದು ಇದಕ್ಕೆ ಯಾರ್ಯಾರು ಕಮೆಂಟ್ ಮಾಡಿದರೆ ಎಲ್ಲರಿಗೂ ರಿಪ್ಲೈ ಮಾಡೇ ಮಾಡ್ತೀನಿ. Thank you, thank you so much.